ಇದು ಪ್ರಭು ಸರು, ಇವ್ರು ಗಾರಿ ಹುಡುಗ ನೋಡ್ರಿ. ಇವರು ಅಣಜಿ ತುಂಬಿಗೆರೆಯಿಂದ ಬಂದದ ಹುಡುಗ. ಓ ಅಲ್ಲಿ ಕುಂತ ನೋಡ್ರಿ, ಅಲ್ಲೊಬ್ಬ ಯಾರೋ ಒಂದು ಕುಂತ ನೋಡ್ರಿ ಹೋಗಿ ಅಲ್ಲಿ. ಗಿಡ್ನಿ ಮುತ್ತನೂರು ಅಂತ ನೋಡ್ರಿ.
ಗಿಡ್ನಕಟ್ಟೆ.
MLR ಮನೆ ಕಡೆಗೆ ಹೊರಟದ ಮ್ಯಾಲ ಹಂಗ ನೈಟ್ ಹಂಗ ಸ್ಟ್ರೈಟ್ ಹಂಗ ಹೋಗ್ಬೇಕಂತ ಹೊರಟ್ಬಿಡ್ತಾನ ನೋಡ್ರಿ. ಮುತ್ತನೂರು ಹುಡುಗ ಅಂತ ನೋಡ್ರಿ. ಇಲ್ಲ ಅದಾರ ನೋಡ್ರಿ, ಇಲ್ಲಿ ಟವಲ್ ಹಿಡ್ಕೊಂಡು ಅಂತ ನೋಡ್ರಿ.
ಸ್ಟ್ರೈಟ್ ಬರ್ರಿ ಮರೆ. ಏ ಅಣ್ಣ ಬರ್ತಾನೆ, ಈ ಕಡೆ ಬರೋಣ.
ಇವರು ಚಿಲ್ಲೂರು ಹನುಮಂತಣ್ಣವ್ರ ಊರ್ ಪಕ್ಕ ನೋಡ್ರಿ ಹುಡ್ರ.
ಏ ಇಲ್ಲ ತಡಿ, ಬರ್ಕಂತ ಬರ್ರಿ ಸ್ವಲ್ಪ ಕಡೆಗೆ.
ಚಿಲ್ಲೂರು ಹನುಮಂತಣ್ಣ ಹಾಡು ಹೇಳ್ತಾನಲ್ಲ, ಆ ಊರ್ ಪಕ್ಕದ ಹುಡುಗ ನೋಡ್ರಿ ಆತ.
ಹಿಡ್ಕೊಳ್ಳಲ್ಲಿ ಹಿಡ್ಕೊಳ್ಳಲ್ಲಿ.
ಕರೆಂಟ್ ಕೆಲಸ ಮಾಡ್ತಾನವ್ರು.
ಇಲ್ಲ, ಅವಾಗ್ಲೇ ಹಿಡ್ಕೊಳ್ಳೋದಿಲ್ಲ ತಗ, ಇವಾಗ ಹಿಡ್ಕ.
ಇವಾಗ ಹಿಡ್ಕಂತಾನಂತ ನೋಡ್ರಿ ಈ ಹುಡುಗ ಯಾರು ನೋಡ್ರಿ,
ಅವಾಗ್ಲೇ ಹಿಡ್ಕೊಂಡಿದ್ದಿಲ್ಲ, ಇವಾಗ ಹಿಡ್ಕೋಣ.
ಕರೆಂಟ್ ಹುಡುಗ ನೋಡ್ರಿ ಅವನ.
ಕರೆಂಟ್ ಹುಡುಗ ಇಲ್ಲಿ ಕುಂತಾರಲ್ರಿ ಅವರು. ಹುಣಸಿ ಕಟ್ಟ್ಯಾರ ನೋಡ್ರಿ, ಹುಣಸಿ ಕಟ್ಟ್ಯಾರ ಅವ್ರು. ಇಲ್ಲೊಂದಿಬ್ರು ಅದಾರ ನೋಡ್ರಿ. ಇವೆಲ್ಲ ಇವ್ರೆಲ್ಲ ನೋಡ್ಕೊಂಡ್ರು ಇಲ್ಲ ಅದಾರ ನೋಡ್ರಿ ಮೇಸ್ರಿ.
ಹೋಗೋಣ.
ಇವ್ರು ನಮ್ಮ ಮೇಸ್ರಿ ನೋಡ್ರಿ.
ಹೋಗೋಣ.
ಅವ್ರ ಮೇಸ್ತ್ರಿ
ಇವ್ರು ನಮ್ಮ ಮೇಸ್ರಿ ನೋಡ್ರಿ ಇವ್ರು.
ಹಾ, ಈ ಕಡೆ ಬರ್ಲಿ, ಈ ಕಡೆಗೆ. ಇಲ್ಲಿ ಇಲ್ಲಿ
ಇದು ಕೊಡದು ಗುಡ್ದು ಹಿಂದೆ ಐತ್ರಿ ಇವ್ರು ಊರು.
ಈ ಕಡೆಗೆ ಇಲ್ಲ, ನೀನು ಹತ್ರಕ್ಕೆ ಹೋಗ್ಬಾರ್ದೆ, ಒಬ್ಬೊಬ್ರು ತಂಗೆ.
ಇಲ್ಲೊಬ್ಬನಂದ್ರ ನೋಡ್ರಿ ಟೇಪ್ ಹಿಡ್ಕಂದಾನಲ್ರಿ. ಈತನ್ ತಗೊಂಡ್ ಸ್ವಲ್ಪ ಹುಷಾರಿರಕ್ರಿ.
ಅದು ಸೆಕೆಂಡ್ ಮೇಸ್ತ್ರಿ, ಅದು ಥರ್ಡ್ ಮೇಸ್ತ್ರಿ.
ಎರಡು ಮೇಸ್ತ್ರಿ ಅವ್ರು.
ಇವ್ರು ಅದಾರ ನೋಡ್ರಿ ಒಂದ್ ಸ್ವಲ್ಪ ತರ್ಡ್ ಮೇಸ್ರಿ.
ಏ ಸಿವಿಲ್ ಇಂಜಿನಿಯರು.
ಸಿವಿಲ್ ಇಂಜಿನಿಯರ್ ಏನ್ರಿ ಇವ್ರು? ಇವ್ರು ಸಿವಿಲ್ ಇಂಜಿನಿಯರ್ ಅಂತ ನೋಡ್ರಿ ಇವ್ರು.
ಹತ್ರಕ್ಕೆ ಹೋಗು, ಹತ್ರಕ್ಕೆ ಹೋಗು.
ಇವ್ರು ನೋಡ್ರಿ ಸಿವಿಲ್ ಇಂಜಿನಿಯರ್ ನೋಡ್ರಿ ಇವ್ರು. ಅಂದ್ರೆ ಟೇಪ್ ಹಿಡಿದ್ರ ಅಂದ್ರೆ ಬೈಗ್ ಆಗದಾಗ ಬರೀ ಟೇಪ್ನಾಗೆ ಇರ್ತಾರ್ರಿ ಇವ್ರು.
ಎಣ್ಣೆಗೆ ಇರ್ತಾರ್ರಿ ಒಂದ್ ಸ್ವಲ್ಪ.
ಎಲ್ಲಿ
ಒಳ್ಳೆಣ್ಣೆ ಒಳ್ಳೆಣ್ಣೆ. ಈಗ ಒಂದ್ ಸ್ವಲ್ಪ ಒಳ್ಳೆಣ್ಣೆಗೆ ಇರ್ತಾರ್ರಿ ಅವ್ರು.
ಇವ್ರು ನೋಡ್ರಿ ಟವಲ್ ಕಡೆ ಅಂದ್ರಲ್ಲ, ಇವ್ರು ಗುತ್ಲಾರ್ ನೋಡ್ರಿ ಇವ್ರು.
ವಿಡಿಯೋ ಮಾಡೋರು.
ಇವ್ರು ಗುತ್ಲ ನೋಡ್ರಿ, ಇವ್ರು ಗುತ್ಲ.
ವಿಡಿಯೋ ಮಾಡೋರ್ ಫಸ್ಟ್ ಮಾಡ್ಕೊಂಡಲ್ಲ ಲೇ, ವಿಡಿಯೋ ಮಾಡಲ್ಲಿ ಮಾಡಲಿ.
ಅವನು ಕತ್ರ ಬಿಟ್ಟಿಂಗ್ ಆತ್ಬಿಡು
ಇಲ್ಲಿ ಏ ಟೇಪ್ ಹಿಡ್ಕೊಂಬರಲ್ಲ, ನನಗೆ ಗೊತ್ತಾಗಲ್ಲ.
ನೋಡ್ರಿ. ಆರಾಮ ಒಂದು ಹೆಲಿಕಾಪ್ಟರ್ ನಿಲ್ಲಿಸ್ಬೋದು ನೋಡ್ರಿ. ಈ ಬಿಲ್ಡಿಂಗ್ ಮೇಲೆ ಆರಾಮ ಒಂದು ಹೆಲಿಕಾಪ್ಟರ್ ನಿಲ್ಲಿಸ್ಬೋದು ನೋಡ್ರಿ. ಹಂಗೈತ್ ನೋಡ್ರಿ ಇದು ಬಿಲ್ಡಿಂಗು. ಅಲ್ಲಿ ಕಾಣ್ತದ ನೋಡ್ರಿ, ಅದೇ ನೋಡ್ರಿ MLA ಸಾಹೇಬ್ರ ಮನೆ.
ಅಲ್ಲಿಗೆ ಬಿಡ, ಅಲ್ಲಿಗೆ
ದೇವೇಂದ್ರಪ್ಪರ ಮನೆ ನೋಡ್ರಿ ಅದು, ದೇವೇಂದ್ರಪ್ಪರ ಮನೆ.
ಹಾ ಆಯ್ತಳ.
ನಮ್ ಖಡಕ್ MLA ರೀ, ನಮ್ ಜಗಳೂರು ತಾಲೂಕ್ ಖಡಕ್ MLA ಈಗ
15.5 ಐತ್ ಕಣಲ್ಲಿ ಇಲ್ಲಿ ಅದು.
ನೋಡ್ರಿ. ನಮ್ ಜಗಳೂರು ಎಷ್ಟು ಸುಂದರವಾಗೈತ್ ನೋಡ್ರಿ. ನೋಡ್ರಿ ಬೆಟ್ಟ ಗುಡ್ಡ ಕೊಂಡು ಕುರುಗಳ ನಾಡ್ರಿ ನಮ್ ಜಗಳೂರು.
15.5 ಐತ.
ಅಣ್ಣ, ಅಲ್ಲೊಂದು ಪೀಸು ಅದೊಂದು.
ಆಫ್ ಮಾಡಿದೆ.
ಇವ್ರ ಅದಾರಲ್ಲ, ಇವ್ರು ಕೊಲ್ಲಾಪುರದಾರ ಅಂತ ಹೇಳಲಿ.
ನಂದು ಸ್ವಲ್ಪ ಮಾಡ.
ಇವ್ರ ಅದಾರಲ್ಲ, ಇವ್ರು ಕೊಲ್ಲಾಪುರದಾರ.
ಇವರು ವಿಡಿಯೋ ಮಾಡೋರು ಬಂದ್ಬಿಟ್ಟು ಇವರು ಕೊಲ್ಲಾಪುರದಿಂದ ಬಂದಾರೆ.
ಹಾ, ಈ ಕಡೆ ರಾಯಚೂರ್ ಮಂದಿ ಅನ್ನು.
ಹಾ ಹಾ, ರಾಯಚೂರು ಮಾತಾಡ್ರಿ ಅಪ್ಪ, ಆರಾಮದಿರಿ?
ರಾಯಚೂರ್ ಮಂದಿ ಇವ್ರು
ಇದು ಭಾರಿ ದೊಡ್ಡದೈತ್ ಬಿಡ್ರಿ
ಏನ್ ದೊಡ್ಡದೈತ್ರಿ?
ಕೊಲ್ಲಾಪುರದಿಂದ ಬಂದಿರಿ, ಬರೇ ಬರೇ ಅದಾರ ನೋಡ್ರಿ ಹತ್ರ.
ಬಿಲ್ಡಿಂಗ್, ಬರಬ್ಬರಿ ಐತ್ ಬಿಡ್ರಿ ಇದು. ಇಲ್ಲಿ MLR ಮನೆ ಬರ್ತದ ಅಲ್ಲಿ ಅಲ್ರಿ?
ಹೌದೇನ್ರಿ? ಹಾ,
MLR ಮನೆ ಐತನ್ರಿ ಅಲ್ಲ, ಇಲ್ಲಿ ಎಲ್ಲಿ ಬರ್ತದ್ರಿ ಇಲ್ಲಿ?
ಇಲ್ಲ ಇಲ್ಲ ಇಲ್ಲ.
ಓ ಅದೇ ರೀ, ಅಲ್ಲಿಗೋ ಆ ಕಡೆ ಐತ್ರಿ MLA ಮನೆ.
ಒಳ್ಳೆ ಶಾಸಕ್ರಿ, ಒಳ್ಳೆ ಖಡಕ್ ಶಾಸಕ ಅದನ್ರಿ ನಿಮ್ ಜಗಳೂರು ತಾಲೂಕ್ MLA.
ಏ ಅವೇ ಏನದ ಬಿಡ್ರಿ.
ಆಯ್ತೇನ್ರಿ?
ಏಯ್ ಬಾ ಜಿರಿ ಬಿಡ ಆತ್ ಬಿಡ, ಇಡೀ ಸುತ್ತಮುತ್ತ ಗಡ್ಡೆಲ್ಲ.
ಏ ಎಲ್ಲ ಕತ್ರ ಐತೆ ಪಾಪ. ಏ ಅದ್ಯಾವ್ದೋ ಒಂದ್ ಗಾಡಿ ಬರ್ತ, ಅದನ್ನೊಂದು ಹಾಕೋಬಗ್ಲೆ. ಅದು ಬಿಟ್ಟೆ.
ತಡಿ ತಡಿ ಬಂತು ಒಂದ್ ಸ್ವಲ್ಪ ಬರುತ್ತೆ.
ಅವ್ನ ಅಲ್ಲೇ ತಿರ್ಕೊಂಡು ಹೊಂಟ್ ಬಿಡಪ್ಪ, ನಿನ್ ಕಾಟಕ್ ಬೇಡ ಬೇಡ ನಿನ್ ಸವಸ ಅಂತ.
ಏ ಕಾಣ್ತತ್ತಲ್ಲ, ಈ ಗಾಡಿಗೆ ಅಲ್ಲ, ಈ ಕ್ಯಾಮ್ರಾದಾಗ ಎಲ್ಲ ಕಾಣ್ತದ ಅದು.
ಅಲ್ಲ,
ಅದ್ರ ನಂಬರ್ ಸಮೇತ ತೆಗಿಬೋದು.
ಬ್ಯಾಡ್ ಟೈಮ್ ಆಗ್ಬಿಡ್ತಾನ.